ಕೇಳ್ರಿ.
ಒಂದು ರಾಜಕೀಯ ಪಕ್ಷ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಾಗಿದೆಲ್ಲ ಸಹಜವಾದಂಥದ್ದು.
<laughs> ಗೋಲ್ಬತ್ತಿ.
ಭಾರತೀಯ ಜನತಾ ಪಾರ್ಟಿ ಆಲ್ಮೋಸ್ಟ್ ಈಗ ಇಪ್ಪತ್ತೊಂದು ರಾಜ್ಯಗಳಲ್ಲಿ, ದೇಶದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಬಹುತೇಕ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಇದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ ಮತ್ತು ಅಲಯನ್ಸ್ ಗೌರ್ಮೆಂಟ್ ಇದ್ದಾವೆ.
ಸರ್ ಬರ್ರಿ. ಹ್ಞೂ ರೀ.
ಹೀಗಾಗಿ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದಂಥ ರಾಜಕೀಯ ಪಕ್ಷ, ಅತಿ ಹೆಚ್ಚು ಸದಸ್ಯ ಹೊಂದಿದಂಥ ಪಾರ್ಟಿ ಯಾವುದು?
हाँ हाँ हाँ।
ಭಾರತೀಯ ಜನತಾ ಪಾರ್ಟಿ. ಹೀಗಾಗಿ ಅಧ್ಯಕ್ಷರ ಆಯ್ಕೆ ಮತ್ತೊಂದು ಎಲ್ಲ ಒಂದಿಷ್ಟು ಗೊಂದಲ ಇದ್ದೇ ಇರ್ತಾವೆ. ಮತ್ತು ಡೆಮಾಕ್ರೆಟಿಕ್ ಸಿಸ್ಟಮ್ದಲ್ಲಿ ಯಾವುದೇ ಒಂದು ವ್ಯವಸ್ಥೆಯನ್ನು ಆಯ್ಕೆ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ನಡ್ಕೊಂಡು ಬಂದಿದೆ.
क्या? ఏమైంది? ఆర్డర్ సాయిబ్
ಆ ಹಿನ್ನೆಲೆಯಲ್ಲಿ ಕೆಲವೊಂದು ಅಭಿಪ್ರಾಯಗಳು ಇದ್ದಾವೆ, ಅದೆಲ್ಲವೂ ವರಿಷ್ಠರು ಗಮನಿಸ್ತಾ ಇದೆ. ಆದಷ್ಟು ಬೇಗನೆ ಈ ಎಲ್ಲ ಸಮಸ್ಯೆಗಳಿಗೆ ಎಲ್ಲ ಏನು ಚರ್ಚೆಗಳು ಅದಕ್ಕೊಂದು ಇತಿಶ್ರೀ ಹಾಡುವಂಥ ಕೆಲಸ ನಮ್ಮ ವರಿಷ್ಠರು ಮಾಡ್ತಾರೆ.
హలో. ఆర్డర్ ఇంకా సాయిబ్.
ಅಲ್ಲ ಸರ್, ಇದರಿಂದ ನಾಳೆ ನಿಮ್ಮ ಜಿಲ್ಲಾ ಪಂಚಾಯತಿ ಮತ್ತು
ఆర్డర్
ಯತ್ನಾಳರು ಸರ,
ಇವರಿಗೆ ಎಫೆಕ್ಟ್ ಆಗ್ತದೆ ಸರ್.
ಏನು ಏನು ಎಫೆಕ್ಟ್ ಆಗೋದಿಲ್ಲ.
ಯಾಕಂತ ಕೇಳಿದ್ರೆ ಎತ್ತ ಏರಿಗೆ ಕೋಣ ಕೆರಿಗೆ ಅನ್ನಂಗೆ ಒಬ್ಬರು ಒಂದು ನಮೂನಿ ಹೇಳಿಕೆ ಕೊಡೋದು, ಮುಂಜಾನೆ ಸಂಜೆನೆ ಒಬ್ಬರು ಒಂದು ನಮೂನಿ ಕೊಡೋದು.
ಇಲ್ಲ, ಈ ಈ ನಾವು ಒಂದು ಹೇಳ್ತೀನಿ, ಇನ್ನೂ ಜಡ್ ಪಿ ತಾಲೂಕು ಪಂಚಾಯತ್ ಎಲೆಕ್ಷನ್ ಘೋಷಣೆನೇ ಆಗಿಲ್ಲ.
ಅಲ್ಲ, ಇವತ್ತಾದ್ರು ಅಥವಾ ನಾಳೆ ಆಗಲಿ,
ಅಲ್ಲ, ಆದಾಗ ನೋಡೋಣಂತ, ಇನ್ನೂ ಆಗ್ಲೇ ಇಲ್ಲಲ್ಲ.
ಅಲ್ ಸರ ಯತ್
ಅಲ್ಲ ಅವಾಗ ನಿಮಗೆ ಪರಿಣಾಮ ಬೀರ್ತದ
ಅಲ್ಲಲ್ಲ,
ಅಲ್ ಸರ ಯತ್ನಾಳರು ನೀವು ನೋಟಿಸ್ ಕೊಟ್ಟರು ಅವ್ರೇನು ಕೇರ್ ಮಾಡ್ತಾ ಇಲ್ಲ ಸರ.
ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ರಿ ನೀವು, ಮತ್ತೆ ಹೊರಗಡೆ ಮತ್ತೆ ಪ್ರೆಸ್ ಮೀಟ್ ಮಾಡ್ಕೊಂತ ಹೇಳ್ಕೊಳ್ಕಂತ ಹೇಳಿಕತ್ತಾರ ಅವರು.
ಅದಕ್ಕೆ ಎಲ್ಲದಕ್ಕೂ ಆದಷ್ಟು ಬೇಗನೆ ಈ ಎಲ್ಲ ಚರ್ಚೆ, ವಾದ ವಿವಾದಕ್ಕೆ ಎಲ್ಲದಕ್ಕೂ ಒಂದು ಇತಿಶ್ರೀ ನಮ್ಮ ವರಿಷ್ಠರು ಮಾಡ್ತಾರೆ.
ఇది ఆర్డర్ పెట్టాను సార్, ఆర్డర్ సాయిబ్. అవును ఇది సాయిబ్.
ಎಲ್ಲ ಮೂಡ ಹಗರಣದಿಂದ ಸಿದ್ದರಾಮಯ್ಯನವರು ಕೂಡ ಅವ್ರಿಗೆ ಅದ್ರ ಬಗ್ಗೆ ಕ್ಲೀನ್ ಚೀಟ್ ಕೊಟ್ಟರು.
ಕ್ಲೀನ್ ಚೀಟ್ ಕೊಟ್ಟರು ಸರ್.
ನಾವು ಮೊದಲೇ ಹೇಳಿದ್ವಿ ಫ್ರಮ್ ಬಿಗಿನಿಂಗ್, ಈ ಲೋಕಾಯುಕ್ತ ಪೊಲೀಸರಿಂದ ತನಿಖೆ ಆದರೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮೊದಲಿಂದ ನಮಗೆ ಕಂಟೆನ್ಷನ್ ಅದೇ ಇತ್ತು. ಯಾಕಂದ್ರೆ ಲೋಕಾಯುಕ್ತದಲ್ಲಿ ಇರ್ತಕ್ಕಂಥ ಪೊಲೀಸರೆಲ್ಲರೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು, ಅವರಿಂದ ನಮ್ಗೆ ಸರಿಯಾದಂಥ ನ್ಯಾಯ ಸಿಗುವುದಿಲ್ಲ, ಅದಕ್ಕೆ ಸಿ ಬಿ ಐ ತನಿಖೆ ಆಗ್ಬೇಕಂತ ನಾವು ಮೊದಲಿಂದ ಒತ್ತಾಯ ಮಾಡ್ತಿದ್ವಿ. ಅದೇನು ರಿಸಲ್ಟ್ ಬಂತಲ್ಲ, ಈಗ ಬಂತು. ಮತ್ತು ಸಾಕ್ಷ್ಯಾಧಾರಗಳು ಇಲ್ಲ, ಮತ್ತೊಂದಿಲ್ಲ ಅನ್ನುವಂಥದ್ದು ಬಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇದು ನಾವೊಂದು ನನ್ನ ಪ್ರಕಾರ, ನನ್ನ ಅನುಭವದ ಮೇಲೆ ಹೇಳೋದಾದರೆ, ಇದು ಮೆರಿಟ್ ಮೇಲೆ ಕೊಟ್ಟಂಥ ವರದಿ ಅಲ್ಲ, ಮೆರಿಟ್ ಅಲ್ಲ. ಇದರಲ್ಲಿ ಯಾವುದು ಮೆರಿಟ್ ಇಲ್ಲ, ಇದರಲ್ಲಿ ಯಾವುದು ಸ್ಪೀಕಿಂಗ್ ಆರ್ಡರ್ ಇಲ್ಲ. ಹೀಗಾಗಿ ಈಗ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ದೂರುದಾರರು, ಅವ್ರು ಮತ್ತೆ ಇದ್ರ ಮೇಲೆ ನಾನು ತಕರಾರು ಹಾಕ್ತೀನಿ, ಇದ್ರ ಮೇಲೆ ಫೈಟ್ ಮಾಡ್ತೀನಿ ಅಂತ ಈಗಾಗಲೇ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಸಹಿತ ಅದ್ರ ಬಗ್ಗೆ ಹೋರಾಟವನ್ನು ನಾವು ಮುಂದುವರಿಸ್ತೇವೆ.
ಸರ್? ಅಧ್ಯಕ್ಷ ಸ್ಥಾನ ವಿರೋಧ ಆಗ್ತದೋ ಅಥವಾ ಏನು ಚುನಾವಣೆ ಆಗ್ತದೆ ಸರ್ ಬಿ ಜೆ ಪಿ?
ಅದು ದಿಲ್ಲಿಯಲ್ಲಿ ಇರೋದಲ್ಲ ವರಿಷ್ಠರು, ಅವರು ನಿರ್ಧಾರ ಮಾಡ್ತಾರೆ, ಜಗದೀಶ್ ಶೆಟ್ಟರ್ ನಿರ್ಧಾರ ಮಾಡೋದಲ್ಲ.
ಎಲ್ಲ ಪ್ರಯಾಗರಾಜನಿಂದ ಎಲ್ಲ ಕೋಟ್ಯಾಂತರ ಜನ ಹೋಗಿ ಬಂದ್ರು, ಅದರಿಂದ ಹಿಂದೂಗಳಿಗೆ ಒಗ್ಗಟ್ಟಾಗೈತೆ.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತೇನು ಹಿಂದೂ ಸಮಾಜ ಜಾಗೃತಿ ಆಗ್ತದೆ. ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾಗೃತಿ ಎಂದೂ ಆಗಿರಲಿಲ್ಲ, ಅದು ಜಾಗೃತಿ ಆಗ್ತದೆ. ದೇಶದಲ್ಲಿ ನರೇಂದ್ರ ಮೋದಿಯವರ ಆಡಳಿತ ಇದೆ, ಉತ್ತಮ ಆಡಳಿತ ಕೊಟ್ಟಿದ್ದಾರೆ. ಇಡೀ ಜಗತ್ತಿನಲ್ಲಿ ವಿಶ್ವಗುರು ಇವತ್ತು ಯಾವುದಾದ್ರೂ ದೇಶ ಇದ್ರೆ ಅದು ಭಾರತ ದೇಶ. ಮತ್ತು ಇವತ್ತು ಇಡೀ ದೇ ಜಗತ್ತಿನಲ್ಲಿ ಅತ್ಯಂತ ಗೌರವ ಕೊಡುವಂಥ ವ್ಯಕ್ತಿ ಯಾರಿದ್ರೆ ನರೇಂದ್ರ ಮೋದಿಯವರು. ಹೀಗಾಗಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಎಲ್ಲ ಕಡೆನೂ ಹಿಂದುತ್ವ ಆಗಲಿ ಅಥವಾ ಹಿಂದೂ ಸಂಘಟನೆ ಆಗಲಿ ಭಾಳ ಜಾಗೃತ ಆಗ್ತದೆ. ಇವತ್ತೇನು ಅಲ್ಲಿ ಕುಂಭಮೇಳ ಇಷ್ಟು ಯೋಗಿ ಆದಿತ್ಯನಾಥ್ ಅವರು ಅಲ್ಲಿ ಉಪ ಅಲ್ಲಿ ಮುಖ್ಯಮಂತ್ರಿ ಯು ಪಿದು, ಅವ್ರು ಇಷ್ಟು ಒಳ್ಳೆ ರೀತಿಯಂತ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಹೇಳ್ತಾರೆ, ಯಾರು ಅಲ್ಲಿ ಹೋಗಿ ಬಂದಿದ್ದಾರೆ ಅವ್ರು ಪ್ರತಿಯೊಬ್ಬರು ಇದು ಅದರಲ್ಲಿ ಯಾವುದೇ ಪಾರ್ಟಿ ಪಂಗಡ ಎಲ್ಲ ಬಿಟ್ಟು ಎಲ್ಲರೂ ಹೇಳ್ತಾ ಇದ್ದಾರೆ, ಇಂಥ ವ್ಯವಸ್ಥೆ ಎಲ್ಲಿಯೂ ಇಲ್ಲ ಅಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಅಪಪ್ರಚಾರ
ಮತ್ತು ಕುಂಭಮೇಳದ ಮುಖಾಂತರ ಇವತ್ತು ಕೋಟ್ಯಾಂತರ ಜನ ಇವತ್ತು ಪುಣ್ಯ ಸ್ನಾನವನ್ನು ಮಾಡಿ ಇವತ್ತು ಪುನೀತರಾಗಿದ್ದಾರೆ ಅನ್ನುವಂಥ ಮಾತನ್ನು
ಅಲ್ಲಿ ವಿರೋಧ ಪಕ್ಷದವ್ರು ಪ್ರಯಾಗರಾಜಕ್ಕೆ ವ್ಯತಿರಿಕ್ತ ಹೇಳಿಕೆ ಕೊಡ್ತಾ ಇದ್ದಾರೆ.
ಪರಿಶುದ್ಧವಾಗಿಲ್ಲ ಅಪ
ನೋಡ್ರಿ. ನಾವು ಒಂದು ಹೇಳ್ತೀನಿ, ಅವ್ರಿಗೆ ಬರೀ ಟೀಕೆ ಮಾಡೋದು ಮಾತ್ರ ಗುರ್ತು, ಒಳ್ಳೆ ಕೆಲಸನ ಅಪ್ರಿಷಿಯೇಟ್ ಮಾಡೋದು ಬೇಕಾಗೇ ಇಲ್ಲ. ಅಪ್ರಿಷಿಯೇಟ್ ಮಾಡ್ಲಿಕ್ಕೆ ಮನಸ್ಸೇ ಇಲ್ಲ ಅವ್ರಿಗೆ. ಈಗ ಅಪ್ರಿಷಿಯೇಟ್ ಮಾಡಿದ್ರೆ ಮತ್ತು ಅದು ಯಶಸ್ವಿ ಮೋದಿ ಅವರಿಗೆ ಮತ್ತು ಯೋಗಿ ಆದಿತ್ಯನಾಥ್ಗೆ ಹೋಗ್ತಾರೆ ಅಂತ ಹೆದರಿಕಿದೆ. ಜನನ ಮಾತಾಡಕ್ಕೆ ಚಾಲು ಮಾಡ್ಯಾರ. ಈಗ ಈಗೇನು ನೀವೊಂದು ಇಲ್ಲೇ ಈಗ ಒಂದು ಯಾವುದೋ ಕಾರ್ಯಕ್ರಮಕ್ಕೆ ಜನ ಕೂರಿಸ್ಬೇಕಂದ್ರೆ ಇವತ್ತು ಹತ್ತಾರು ಸಾರಿ ಪ್ರಚಾರ ಮಾಡೋದು ಮತ್ತೆಲ್ಲ ನೀವು ಮಾಡ್ಬೇಕಾಗುತ್ತೆ. ಇವತ್ತು ಕೋಟ್ಯಾಂತರ ಜನ ಅಲ್ಲಿ ಹೋಗ್ತಾರಂದ್ರೆ ನೀವು ಅರ್ಥ ಮಾಡ್ಕೊಡ್ರಿ. ಜಾಗೃತಿಯಾಗಿ ಒಂದೊಂದು ಬಸ್ ಮಾಡ್ಕೊಂಡು ಹೊಂಟಿದ್ದಾರೆ.
Yes sir.
ನಾವು ಬೆಳಗಾವಿಯಿಂದ ನೋಡ್ತೀವಿ, ನಮ್ಮ ವಕೀಲರು ಮನೆ ಒಂದು ನೂರಾರು ಜನ ವಕೀಲರು ಒಂದು ಬಸ್ ಮಾಡ್ಕೊಂಡು ಹೋಗಿದ್ದಾರೆ. ಒಂದೊಂದು ವರ್ಗದವ್ರು ಹೊಂಟಿದ್ದಾರೆ. ಅದರಲ್ಲಿ ಹಿಂದೂ ವರ್ಗದವರು, ದಲಿತ ವರ್ಗದವರು, ಎಲ್ಲ ಜಾತಿ ಎಲ್ಲ ವರ್ಗದವರು ಸದ್ಯಕ್ಕೆ ಅಲ್ಲಿ ಹೋಗ್ತಿದ್ದಾರೆ. ಯಾವುದೇ ಒಂದು ಜಾತಿ ಜಾತಿಗೆ ಸೀಮಿತ ಇಲ್ಲ. ಇವತ್ತು ಆ ಕುಂಭಮೇಳ ಏನಾಗಿದೆ, ಹಿಂದೂ ಸಂಸ್ಕೃತಿ ಪರಂಪರೆ, ನಮ್ಮ ದೇಶದ ಪರಂಪರೆ ಏನಲ್ಲ, ಅದನ್ನ ಎತ್ತಿ ಹಿಡಿಯುವಂಥ ಕೆಲಸ.
ಶ್ರೀ ಜಗದ್ಗುರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ.
ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ.